ಶ್ರೀನಿವಾಸಪುರ ತಾಲೂಕಿನ ಮೊತ್ತುಕಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಇಂದು ಶಾಂತಿಯುತವಾಗಿ ನೆರವೇರಿತು ಅಧ್ಯಕ್ಷ ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿದ್ದು ಪರಿಶಿಷ್ಟ ಜಾತಿಯ ಕೃಷ್ಣಮ್ಮ ಕೋಮ್ ಮಲ್ಲಪ್ಪ ಅವರನ್ನ ಎಲ್ಲಾ ಸದಸ್ಯರ ಏಕಮತದೊಂದಿಗೆ ಅವಿರುದ್ಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಈ ಚುನಾವಣೆಯಲ್ಲಿ ಒಟ್ಟು ಇಪ್ಪತ್ತೊಂದು ಮಂದಿ ಸದಸ್ಯರಿದ್ದು ಅವರಲ್ಲಿ ಹದಿನೇಳು ಮಂದಿ ಹಾಜರಿದ್ದರು ಉಳಿದ ನಾಲ್ವರು ಗೈರು ಹಾಜರಿದ್ರು ಹಾಜರಾದ ಎಲ್ಲಾ ಸದಸ್ಯರ ಒಮ್ಮತದಿಂದ ಕೃಷ್ಣಮ್ಮರವರನ್ನ ಆಯ್ಕೆ ಮಾಡುವ ಮೂಲಕ ಸಭೆ ಸಕಾಲಿಕವಾಗಿ ಮುಕ್ತಾಯವಾಯಿತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಸೀಮೀ ಅವರು ಮುಂದುವರಿಯಲಿದ್ದು ಪಂಚಾಯಿತಿ ಆಡಳಿತದಲ್ಲಿ ಅನುಭವ ಹಾಗೂ ಸಕಾರಾತ್ಮಕ ನಿಲುವು ತೋರಿದ್ದಕ್ಕಾಗಿ ಸದಸ್ಯರು ಪ್ರಶಂಸಿಸಿದರು ಚುನಾವಣಾ ಪ್ರಕ್ರಿಯೆಯ ಸಮಾಜ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದಂತಹ ರಾಜೇಶ್ ರವರ ನೇತೃತ್ವದಲ್ಲಿ ಪಾರದರ್ಶಕವಾಗಿ ನಡೆಸಲಾಯಿತು ಅವಿರೋಧವಾಗಿ ಆಯ್ಕೆಯಾದ ನಂತರ ಮಾತನಾಡಿದ ಅಧ್ಯಕ್ಷೆ ಕೃಷ್ಣಮ್ಮ ಕೋಮ್ ಮಲ್ಲಪ್ಪ ಅವರು ಪಂಚಾಯಿತಿಯಲ್ಲಿ ಎಲ್ಲ ವರ್ಗದ ಜನರಿಗೂ ಸಮಾನ ಅವಕಾಶ ನೀಡುತ್ತಾ ಅಭಿವೃದ್ಧಿ ಕಾರ್ಯಗಳನ್ನು ವೇಗವಾಗಿ ಮುಂದುವರಿಸುವೆವು ಸ್ವಚ್ಛತಾ ಕ್ರಮಗಳು ಕುಡಿಯುವ ನೀರು ರಸ್ತೆ ಮತ್ತು ಬೆಳಕಿನ ಸೌಕರ್ಯಗಳ ಸುಧಾರಣೆಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ಹೇಳಿದರು ಚುನಾವಣೆಯಲ್ಲಿ ಸ್ಥಳೀಯ ನಾಯಕರು ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದು ಹೊಸ ಆಡಳಿತ ಮಂಡಳಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ ಈ ಒಂದು ಚುನಾವಣೆಯನ್ನು ತುಂಬ ಯಶಸ್ವಿಯಾಗಿ ನಡ್ಕೊತಾ ಎಲ್ಲರಿಗೂ ಧನ್ಯವಾದಗಳು ಅರವತ್ತು ತಿಂಗಳಿಗೆ ಆರು ಜನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಮ್ಮ ನಾಯಕರು ನಾವು ನಡ್ಕೊಂಡಿದ್ದೀವಿ ಈಗ ಅಧ್ಯಕ್ಷರಾಗಿ ರಾಜಗುಂಡ್ರುಪಲ್ಲಿ ಗುರುಪಲ್ಲಿ ಪಂಚಾಯಿತಿ ರಾಜಗುಂಡ್ರುಪಲ್ಲಿ ಕೃಷ್ಣಮ್ಮ ಆಯ್ತಾ ಇದ್ದಾರೆ ಉಪಾಧ್ಯಕ್ಷರು ಸೇಮ್ ಮೊನ್ನೆ ಆದವ್ರೆ ಮನೀಶ್ ಅನೀಸ್ ಅನೀಸ್ ನಸೀನ್ ಮೀಸಾ ಅವರೇ ಮುಂದುವರೆದಿದ್ದಾರೆ ನಮ್ಮ ರಮೇಶ್ ಕುಮಾರ್ ಹೇಳ್ದಂಗೆ ನಾವು ನಡ್ಕೊಂಡಿದ್ದೀವಿ ನಮ್ಮ ರಮೇಶ್ ಕುಮಾರ್ ಅವ್ರ ನಾಯಕತ್ವ ನಾನು ನಡೀತಾ ಮುಂದಿನ ಅಭಿವೃದ್ಧಿ ಮುಚ್ಚಪ್ಪಲ್ಲಿ ಪಂಚಾಯಿತಿಯಲ್ಲಿ ನಾವು ಬಂದಿನ ಐದು ವರ್ಷ ಆಗಿದೆ ಇನ್ನೊಂದು ನಾಲ್ಕು ತಿಂಗಳು ಐದು ತಿಂಗಳು ಆರು ತಿಂಗಳು ಸಿಗ್ಬೋದು ಈಗ ನಾಲ್ಕೂವರೆ ವರ್ಷ ಏನಾಗಿದೆಯೋ ಅವ್ರದ್ದು ಇಪ್ಪತ್ತೈದು ವರ್ಷ ಇದ್ದು ಅವ್ರು ಮಾಡದಿರ್ತಕ್ಕಂಥದ್ದು ನಮ್ಮ ಆರ್ ಅಧ್ಯಕ್ಷರು ಮಾಡಿ ತೋರಿಸಿದ್ದಾರೆ ಮುಂದೆ ಇನ್ನೇನಿದೆಯೋ ಬರೋರ್ಗಾಗ್ಬೋದು ಕೊನೆ ಮನುಷ್ಯರವರೆಗೂ ಏನು ಅಭಿವೃದ್ಧಿ ಇದೆಯೋ ಆ ಅಭಿವೃದ್ಧಿಯನ್ನು ನಮ್ಮ ಅಧ್ಯಕ್ಷ ಎಲ್ಲ ಅಧ್ಯಕ್ಷರು ತಗೊಂಡು ಹೋಗ್ತಾ ಇದ್ದಾರೆ ನಮ್ಮ ರಮೇಶ್ ಕುಮಾರ್ ನಾಯಕತ್ವದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಒಗ್ಗಟ್ಟಾಗಿ ನಡ್ಕೊಂಡು ಹೋಗ್ತೀವಿ ಅಂತ ಮಾತಾಡ್ತೀವಿ